ಏನು ಮಗಳೇ ನೀನು ನೋಡ್ತಾ ಇರೋದು? ನನ್ನೇ ನೋಡ್ತಾ ಇದೀಯಾ? ಹಾಂ, ಯಾಕೆ ನಾನು ನೋಡ್ತಾ ಇದೀಯಾ? ನಿಮ್ಮ ಮಮ್ಮಿ ಕೆಲಸ ಮಾಡ್ತಿದ್ದಾಳೆ, ಕೆಲಸ ಮುಗಿಸ್ಕೊಂಡು ಬರ್ತಾಳೆ, ಸುಮ್ಮನಿರು ಅಲ್ವಾ? ಯಾಕೆ ತಾತನ ಜೊತೆ ನೀನು ಇರಲ್ವಾ? ಹಾಂ, ನನ್ನ ಮಗಳು ಎಷ್ಟು ಲಕ್ಷಣವಾಗಿದ್ದಾಳು. ನನ್ನ ರಜಿನಿ ಮಗಳು ಹೀಗೆ ಇದ್ಲು ಚಿಕ್ಕದ್ರಲ್ಲಿ, ಅದೇ ಥರ ಇದ್ದಾಳೆ, ಟೇಟ್ ಅಕ್ಕೆ ಥರನೇ ಇದ್ದಾಳೆ.
ಏನು ಬೇಸಿಗೆ, ತುಂಬ ಬಿಸಿಲಿದೆ, ಹೊರಗಡೆ ಹೋಗಿ ಮಾತ್ರ ಇರಕ್ಕೆ ಆಗಲ್ಲ. ಅಯ್ಯಪ್ಪ, ಇಷ್ಟು ಹೊತ್ತು ಬಂದು ಮನೆ ಸೇರ್ಕೋಬೇಡ ಅನ್ಸ್ಬಿಡ್ತು ನನಗಂತೂ. ಭಗವಂತ.
ಸುಷ್ಮಾ.
ಏನು ಹೇಳಿ?
ಕಣೆ, ನೆನ್ನೆ ದಿನ ದಿಢೀರ್ ದಿಢೀರಾಗಿ ರಜನಿ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿದೆ, ಹೋಗಿದ್ದು ಹೇಳಿಲ್ಲ, ಇಲ್ಲ ಬಂದಿದ್ದು ಹೇಳಿಲ್ಲ. ಯಾಕೆ ಹೋಗಿದೆ, ಯಾಕೆ ಫೋನ್ ಮಾಡಿದ್ದು ಮಗಳು ಅಂತ ಅದನ್ನು ಹೇಳಿಲ್ವಲ್ಲ ನೀನು. ಯಾಕೆ ಸೈಲೆಂಟ್ ಆಗ್ಬಿಟ್ಟೆ? ನಾನು ನೀನು ತುಂಬ ಬಿಜಿ ಇರ್ತೀಯಾ ಅಲ್ಲಿಂದ ಬಂದು ಅಂದ್ಬಿಟ್ಟು ನಾನು ಕೇಳೋಕ್ಕಾಗಲಿಲ್ಲ. ನೀನು ಹೇಳ್ತಾಳೆ ಅಂದ್ಕೊಂಡೆ, ನೀನು ಹೇಳಲಿಲ್ಲ. ಏನು ಸಮಾಚಾರ? ಮಗಳು ಆರಾಮಾಗಿದ್ದಾಳೆ ಅಲ್ವಾ? ಮೊಮ್ಮಕ್ಕಳು ಚೆನ್ನಾಗಿದ್ದಾರೆ ಅಲ್ವಾ? ರಾಜೆಲ್ಲ ಚೆನ್ನಾಗಿದ್ದಾರೆ ಅಲ್ವಾ? ಅವ್ರೇನು ಬಿಡು, ಯಾವತ್ತೂ ಚೆನ್ನಾಗೇ ಇರ್ತಾರೆ. ನೋದ್ಮೇಲೆ ನಾನು ಫೋನ್ ಮಾಡಿದೆ, ಆವಾಗ ಮಾಮ ಇವಾಗ ತಾನೇ ಹೋದ್ರು, ನಾನು ನೀನು ಆರಾಮಾಗಿದ್ದೀನಿ, ಏನೂ ತೊಂದರೆ ಇಲ್ಲಪ್ಪ ಅಂತ ಹೇಳಿದ್ದು ಮಗಳು.
ಅವಳು ಹೇಳಿದ್ಮೇಲೆ ನನ್ನೇ ಕೇಳ್ತಾ ಇದ್ದೀರಾ? ನಾನೊಂದ್ಸಲ ಹೇಳ್ಬೇಕಾ ರಮೇಶ್ ನಿಮಗೆ? ನಾನೊಂದ್ಸಲ ಸುಸ್ತಾಗ್ಬೇಕಾ ನಿಮ್ಗೆ ಹೇಳಿ?
ಅವಳು ಫೋನಲ್ಲಿ ಮಾತಾಡೋದಕ್ಕೂ ನೀನು ಹೋಗಿ ಮಾತಾಡೋದಕ್ಕೂ ವ್ಯತ್ಯಾಸ ಬೇರೆ ಇಲ್ವಾ?
ಏನಿಲ್ಲ, ಆರಾಮಾಗಿದ್ದಾಳೆ, ಏನು ತೊಂದರೆ ಇಲ್ಲ.
ಅಂದ್ರೆ ಹೇಗಿದ್ದಾರೆ ಮಕ್ಕಳು? ಹೇಗಿದ್ದಾರೆ?
ನೀನು ದೊಡ್ಡ ರೋಗನಾ? ಚೆನ್ನಾಗಿದ್ದಾನೆ.
ಅಲ್ಲ ಕಣೆ, ಯಾಕೆ ಏನು ಮಾತಾಡ್ತೀಯ?
ರಮೇಶ್, ಇರೋ ವಿಚಾರಣೆ ಮಾತಾಡಿದೆ. ನಿನ್ನ ಅಳಿಯ ಚೆನ್ನಾಗಿದ್ದಾನೆ, ನನ್ನ ಮೊಮ್ಮಕ್ಕಳು ಚೆನ್ನಾಗಿದ್ದಾರೆ. ನನ್ನ ಮೊಮ್ಮಕ್ಕಳು ರಾಜ ರಾಜ ಅಂದರೆ ಅವ್ರು ರಾಜ್ಯ ಥರನೇ ಇರ್ತಾರೆ. ನನ್ನ ಮೊಮ್ಮಕ್ಕಳು ಸಖತ್ತಾಗಿದ್ದಾರೆ. ಹಾಗಾಗಿ ಆಮೇಲೆ ನಾನು ಜಾಸ್ತಿ ಅವನ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಿಲ್ಲ. ನನ್ನ ಮಗಳು ನೋಡ್ಕೊಂಡೆ, ನನ್ನ ಮಗಳು ಆರಾಮಾಗಳೆ ಅಂತ ನಾನು ಬಂದೆ ಅಷ್ಟೇ. ಅದ್ರ ಬಗ್ಗೆ ಇನ್ನೇನು ಹೇಳ್ಬೇಕು ನಿಮಗೆ?
ಇಲ್ಲಿ ಏನಾದ್ರು ಕರ್ಕೊಂಡು ಹೋಗಿದ್ದಾ?
ತಗೊಂಡೋಗಿದೆ, ಕೈ ಅಷ್ಟು ಅಮೌಂಟ್ ಕೊಟ್ಟು ಬಂದಿದ್ದೆ.
ಸರಿ ಬಿಡು, ಸರಿ ಬಿಡು.
ಅಲ್ಲಿ ಬೇರೆ ಕೊಡು, ನನ್ನ ಮಗಳು ದುಡ್ಡು ಇಸ್ಕೊಂಡೆಲ್ಲ ಖರ್ಚು ಮಾಡಿ ಅಂತ. ನನ್ನ ಅಮೌಂಟ್ ಕೊಟ್ಟು ನನ್ನ ಮಗಳಲ್ಲೇ ಇರ್ಸೋಕ್ಕೆ ನನಗೆ ಹುಚ್ಚಿಟ್ಕೊಂಡಿದ್ದೀರ ಹುಚ್ಚು. ನನ್ನ ಮಗಳನ್ನ ನಾನು ಇಸ್ಕೊಳ್ಳೋದು ನನಗೆ ಗೊತ್ತು. ನನ್ನ ಹತ್ರ ತಂದುಬಿಟ್ರೆ ನನ್ನ ಮಗಳ ಮಹಾರಾಣಿ ಹಂಗೆ ಸಾಕೋತೀನಿ ನಾನು. ನಾನು ಅದೇ ಅವ್ನು ದುಡ್ಡು ಕೊಡಲಿ, ಹಾಗೆಲ್ಲ ಕೊಟ್ಟು ಪಾಠ ಮಾಡಬೇಕು, ಅದನ್ನೇ ಬಂಡವಾಳ ಮಾಡ್ಕೋತಾರೆ. ಆ ಮಗುನ ಯಾಕೆ ಕೆಳಗಡೆ ಕುಡಿಸ್ತಾನೆ, ನೀನು ಮೇಲೆ ಕೂರಿಸಿದಿ? ಮಗು ಹುಚ್ಚೆ ಗಿಚ್ಚೆ ಮಾಡಿಬಿಟ್ರೆ ಏನು ಮಾಡಬೇಕು?
ಕಣ್ರಿ, ಯಾಕೆ ಹಂಗೆ ಆಡ್ತೀಯಾ? ಆ ಮಗುಗೆಲ್ಲ ಏನು ಮಾಡಲ್ಲ, ಸುಮ್ಮನೆ ಇದ್ಬಿಡು ನೀನು.
ಏನ್ರಿ ಗೊತ್ತು, ಚಿಕ್ಕ ಮಕ್ಕಳನ್ನೆಲ್ಲ ಮೇಲೆಲ್ಲ ಈಗ ಬಿಡಬಾರ್ದು, ಕೆಳಗಡೆ ಬಿಡಿ ನೀವು ಎತ್ತು.
ಸುಷ್ಮಾ, ಆ ಮಗು ಜೊತೆಗೆ ಬಂದಿಷ್ಟು ದಿನ ಆಗದೆ ಮಗುನ ಮುಟ್ಟು ನೀನು ನೋಡಿಲ್ಲ. ನನ್ನ ಮಗು ಹೆಂಗಿದೆ ನೋಡೆ, ಇದು ನೋಡಬೇಕು ಅಂದ್ರೆ ರಜನಿ ಥರನೇ ಇದೆಯಲ್ವೇನೆ? ರಜನಿಗೆ ಅಲ್ವೇನೆ ಮುದ್ದು ಮುದ್ದಾಗಿದ್ದಿದ್ದು?
ರಮೇಶ್, ಏನ್ ಹೇಳ್ತಾ ಇದ್ದೀರಾ ನೀವು? ನನ್ನ ಮಗಳು ಹೋಲಿಸ್ತೀರಲ್ಲ ಈ ಮಗುನ, ಏನ್ ತಿಳ್ಕೊಂಡಿದ್ಯಾ? ಸುಸ್ಮು ಮಗಳೇ ಬೇರೆ, ಅವಳ ಮಗಳೇ ಬೇರೆ. ನಿನ್ನ ಹತ್ರ ಎಲ್ಲ ಹೋಲಿಕೆ ಮಾಡೋದನ್ನ ಬಿಡು ಫಸ್ಟು. ನನ್ನ ಮಗಳು ಹೇಗೇನಿರ್ಲಿಲ್ಲ, ನನ್ನ ಮಗಳು ಏನು ರಾಜ್ಕುಮಾರಿ ತರ ಇದ್ಲು ಗೊತ್ತಾ?
ಅಪ್ಪ, ನೀನು ಏನು ಅರಿಯನಪ್ಪ, ನನ್ನ ಮಗಳು ಮಾತ್ರ ನಮ್ಮ ರಜನಿನೇ. ಇವ್ಳು ನೋಡಿದ್ರೆ ರಜನಿ ನೋಡಲೇಬೇಕು.
ಪುಟ್ಟಿ ಹಿಂಗೆ ಇಲ್ಲೇ ಕೂತಿದ್ದಾಳೆ. ಮವಯ್ಯ ಅಳ್ತಿಲ್ವ ಮವಯ್ಯ?
ಮಗಳು ಯಾಕೆ ಅಳ್ತಾಳೆ? ಅಳ್ತಿಲ್ಲ.
ಅತ್ತೆಮ್ಮ ಬನ್ನಿ, ಇಟ್ಟುಂಡ್ ಕಳಿ. ಅತ್ತೆಮ್ಮ, ಅದೇ ರಜಿನಿ ಎತ್ಕೊರ್ ಮನೆಗೆ ಹೋಗಿದ್ರಲ್ಲ, ಹೆಂಗಿದಾರ, ಚೆನ್ನಾಗಿದ್ದಾರ? ಒಂದ್ 4 ದಿನ ಇರೋರಿಗೆ ಕರ್ಕೊಂಬರ್ಬೇಕು ತಾನ. ನಿಂಗೆ ದೊಡ್ಡ ದೊಡ್ಡ ವಿಚಾರಗಳೆಲ್ಲ ಬೇಡ. ನಿನ್ ಕೆಲಸ ಎಷ್ಟಿತ್ತಾದ್ರೂ ಮಾಡ್ಕೊಂಡು ತಿನ್ಕೊಂಡು ಬಿದ್ದಿರು ಕಲ್ತ್ಕೊ ನೀನು. ಜಾಸ್ತಿ ಮಾತು ಕಿತ್ತಾಡಿದ್ರೆ ನಾನು ಸುಮ್ಮನಾಗಲ್ಲ. ಅಲ್ಲ ಕಣೆ, ನನ್ನ ಮಗಳ ಬಗ್ಗೆ ಮಾತಾಡೋಕ್ಕೆ ನಿನ್ಗೇನು ನನ್ನ ಮಗಳ ಬಗ್ಗೆ ಮಾತಾಡೋಕ್ಕೆ? ನನ್ನ ಮಗಳನ್ನ ಕರೆಯೋದು ಗೊತ್ತು, ಕಳ್ಸೋದು ಗೊತ್ತು. ನೀನ್ ಯಾಕೆ ಇದನ್ನೆಲ್ಲ ಹೇಳಕ್ ಬರ್ತೀಯ? ಈ ಮನೇಲಿ ನೀನ್ ದೊಡ್ಡವಳಾಗಿರೋಳು ನೀನು ನಾನು.
ಸುಷ್ಮಾ, ಆ ಹುಡುಗಿ ಏನು ಅನ್ಲಿಲ್ಲ, ಅದಕ್ಕೆ ಕರ್ಕೊಂಡು ಬರೀರಿ ಅಂತ ತಪ್ಪುನಾ? ತಪ್ಪನ್ ಮಾತಾ? ಆ ಮಾತಿಗೆ ಇಷ್ಟು ಗಲಾಟೆ ಮಾಡ್ತೀಯಲ್ಲಿ? ಸರಿ ಬಿಡು, ಕರ್ಕೊಂಡು ಬಂದ್ರಾಯ್ತು, ಇಲ್ಲ ಅಂದ್ರಾಯ್ತು ಅಂದ್ರೆ ಮುಗೀತು. ಅದಕ್ಕೆ ಯಾಕೆ ಏನು ಇಷ್ಟು ದೊಡ್ಡ ದೊಡ್ಡ ಕಥೆನ ಮಾಡ್ತೀಯ ನೀನು? ಸುಷ್ಮಾ, ನೀನು ಸ್ವಲ್ಪ ತಾಳ್ಮೆ ಇರೋದನ್ನ ಕಲ್ತ್ಕೊ. ಯಾಕೆ ಇಷ್ಟು ಕೋಪ ಮಾಡ್ಕೋತೀಯ? ಮಾತು ಮಾತ್ಗೂ ಕೋಪ ಮಾಡ್ಕೋತೀಯ, ಮಾತು ಮಾತ್ಗೂ ರೇಗಾಡ್ತೀಯ, ಯಾರು ಮಾತಾಡ್ಸಿದ್ರು ಜಗಳಕ್ಕೆ ಹೊರಟೋಗ್ತೀಯ. ಅದೇನು ಆಗದೆ ಅಂತ ನಂಗೆ ಅರ್ಥ ಆಗಲ್ಲ ನಿನಗೆ. ಬರ್ತಾ ಬರ್ತಾ ನಿನಗೆ BP ಜಾಸ್ತಿ ಆಗ್ತೈತೆ. ಮೊದಲು ಹೋಗಿ ಹಾಸ್ಪಿಟ್ಲ್ಗೆ ಹೋಗಿ BP ಹೆಂಗಿದೆ ಏನಂತ ಚೆಕಪ್ ಮಾಡಿಸು. ತುಂಬ ದಿನ ಆಯ್ತಲ್ಲ, ಅಕ್ಕಂಗೆ ಆಡ್ತಾ ಇದೆಯಾ?
ಎಲ್ಲ ಕೆಟ್ಟದ್ ಮಾಡೋದೇ ನೋಡಿ, ಯಾರು ಒಳ್ಳೇದನ್ನ ಬಯಸಬೇಡಿ. ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕಲ್ವಾ ನಿನ್ನ ದೃಷ್ಟಿಲಿ?
ಅಲ್ಲ, ನನ್ನ ಮಗಳ ಬಗ್ಗೆ ಮಾತಾಡಿ ಇವಳು ಯಾವ ಇವಳು ಅಂತ ನಾನು ಕೇಳೋದು. ನನ್ನ ಮಗಳ ಬಗ್ಗೆ ಸರಿ ಮಾಡಬೇಕು, ತಪ್ಪು ಮಾಡಬೇಕು, ಹೆಂಗೆ ಏನು ಅನ್ನೋದು ನನಗೆ ಗೊತ್ತು. ಇವಳು ಇವಳ ಕೈಲಿ ಹೇಳ್ಸ್ಕೊಂಡು ನಾನು ಮಾಡ್ತೀನಾ? ನೀನು ಬಂದು ಹೇಳ್ತಾ ಇದ್ದಿಲ್ಲ, ನಿನಗೂ ನಾಚಿಕೆ ಇಲ್ಲ. ಇಡೀ ಅತ್ತೆ ಮಾವು ಹೋಗ್ಲಿ ಬುಡಿ, ನಾನೆಲ್ಲ ತಿಳಿದನೆ ಕೇಳ್ಬಿಟ್ಟು ತಪ್ಪಾಯ್ತಾ? ಬನ್ನಿ, ಉಪ್ಪೆಸರು ಮಾಡಿ ಇಟ್ಟು ಮಾಡಿ ನಾವು ಊಟ ಮಾಡ್ಕೊಳ್ಳಿನ. ನಿನ್ ಗತ್ಕಿಟ್ಟು ಉಪ್ಪೆಸರು ಯಾಕೆ ತಿಂತಾರೆ? ಹೋಗ ಅವ್ನಿಗೂ ಅವನಿಗೆ ಕೂತಿದ್ದ ನಾನು ರಮೇಶ್ ಕುಡೀಲಿ ಅವ್ನಿಗೆ, ಅವ್ನಿಗೆ ಸರಿಯಾಗಿದೆ ಉಪ್ಪು ನೀರು ಕುಡಿಯೋಕ್ಕೆ. ನನ್ಗೇನಿದ್ರು ಬೇರೆ ಏನಾದ್ರು ಮಾಡು, ಇಲ್ಲಾಂದ್ರೆ ನನಗೆ ಬೆಂಡೆಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡು, ಇಲ್ಲಾಂದ್ರೆ ರೈಸ್ ಬಾತ್ ಮಾಡು, ಇಲ್ಲಾಂದ್ರೆ ಸಾವಿ ಉಪ್ಪಿಟ್ಟು ಯಾವ್ದಾದ್ರು ಒಂದು ಮಾಡು. ಅದನ್ನ ಬಿಟ್ಟು ಇನ್ನು ನಂಗೆ ಇಷ್ಟ ಇಲ್ಲದ್ರೆ ನಾನು ತಿನ್ನು ತಿನ್ನು ಅಂತ ಹೇಳ್ಬೇಡ.
ಏ ಹೋಗಿ ಮಾಡ್ಕೊಂಡು ನೀನು ಏನು ಬೇಕಾದ್ರೂ ತಿನ್ನು, ಅವಳಿಗೆ ಹೇಳ್ಬೇಡ, ಅವಳ ಮಗು ಇದೆ.
ಏನು ಮಾಡಲಿ ಅತ್ತೆಮ್ಮ, ಅವೆಲ್ಲ ಮಾಡೋಕ್ಕಾಗಲ್ಲ. ಈಗ ಉಪ್ಪೆಸರು ಮಾಡಿ ಇಟ್ಟು ಮಾಡಿ, ನೀವು ಉಂಡ್ರು ಉಣ್ಣಿ, ಉಂಡೆ ಹೋದ್ರ ಇರಿ, ಬೇಕಾದ್ರೆ ನಾಳೆಗೆ ಮಾಡ್ಕೊಡ್ತೀನ. ನನಗೆ ಹೆದ್ರ ಕೊಡ್ತೀಯ?
ಸಬಾಸ್ ಸಬಾಸ್, ಸರಿಯಾಗಿ ಅಂದಿದೆಯಾ ಬಿಡು.
ಆ ದ್ರೋಹಿಗೂ ನಿನಗೂ ಸರಿ ಹೋಗಿದೆ. ಈ ಪ್ರೀತು ಬರಲಿ, ಇವಾಗಲೇ ಹೇಳ್ತೀನಿ ನಾನು. ನನಗೆ ತಿಂಡಿ ಮಾಡ್ಕೊಡಕ್ಕಾಗಲ್ವಾ ನೀನು? ನಿಮ್ಮ ಅವ್ನಿಗೆ 16 ಕೆಲಸ ಮಾಡ್ಕೊಡ್ತೀಯ, ನನಗೆ ಒಂದು ತಿಂಡಿ ಮಾಡ್ಕೊಡಕ್ಕಾಗಲ್ಲ ಅಲ್ವಾ? ನಾನು ಅವ್ನು ಮಾಡಿದ್ರೆ ನಾನು ತಿನ್ಬೇಕು, ನಾನು ಮಾಡಿದ್ರೆ ಅವ್ನು ತಿನ್ನಂಗಿಲ್ಲ. ನನ್ಗೆ ಏನಾದ್ರು ಮಾಡಿದ್ರೆ ಅವ್ನು ಬೇರೆ ಮಾಡ್ಕೊಡ್ತೀಯಾ? ಈಗ ಅವ್ನು ಬೇರೆ ಮಾಡ್ಕೊಟ್ಟಿದ್ಯಾ ರಮೇಶ್ಗೆ? ನನ್ಗೆ ಏನಾದ್ರು ಮಾಡ್ಕೊಡು ಅಷ್ಟೇ. ಇಲ್ಲ ಅತ್ತೆಮ್ಮ, ಮಾಡೋಕ್ಕಾಗಲ್ಲ. ಈಗ ಕೂಸ್ಕ ಸ್ನಾನ ಮಾಡಿಸ್ಬೇಕಾ ನಾನು? ಇನ್ನು ಕೂಸ್ಕ ಸ್ನಾನ ಮಾಡಿಸಿ, ಕೂಸ್ಕ ಅನ್ನ ಉಣಿಸಿ, ನಾನು ಮಕ ತೊಳ್ಕೊಂಡು, ನಾನು ಅನ್ನ ಉಂಡಿ, ಬೆಳಿಗ್ಗೆ ತೊಳೆದು ಎಲ್ಲ ಕೆಲಸನೂ ನಾನೇ ಮಾಡ್ಬೇಕಾ? ಎರಡೆರಡು ಥರ ಆಯ್ತಿಲ್ಲ ಅತ್ತೆಮ್ಮ, ಬೇಜಾರು ಮಾಡ್ಕೋಬೇಡಿ. ಏವಿ, ಏನು ಹೇಳ್ತಾ ಇದೀಯಾ ನೀನು? ನಾನು ಸುಷ್ಮಾ ಆರ್ಡರ್ ಮಾಡ್ತಾ ಇರೋದು, ಆರ್ಡರ್ ಮಾಡಿದ್ಮೇಲೆ ನೀನು ಮಾಡಲೇಬೇಕು ಎಷ್ಟು ಕೆಲಸ ಇದ್ರುವೆ.
ದೇವಿ ಬಮ್ಮ ಇಲ್ಲಿ, ಅವಳ ಆ ಥರ ಹಾಡ್ಕೊಳ್ಳಿ, ನೀನು ತಲೆ ಕೆಡ್ಸ್ಕೊಬೇಡ. ಮೊದಲು ಮಗುಗೆ ಊಟ ಮಾಡಿಸು ಹೋಗು.
ಮಾವಯ್ಯ ಬನ್ನಿ ಮಾವಯ್ಯ, ಆರೋದ್ರೆ ಚೆನ್ನಾಗಲ್ಲ, ಉಪ್ಪೆಸರು ಮಾಡಿಬಿಟ್ಟು ಇಟ್ಟು ಮಾಡಿಯೋಣ, ಊಟ ಮಾಡ್ಕೊಬಿಡಿ, ಆಮೇಲೆ ಬೇಕಾರೆ ನಾನು ಮಾಡ್ಕೊತೀನಿ ಅಂತ ಊಟವ. ಬನ್ನಿ ಮೇಸ್, ನನ್ಗೆ ತಿಂಡಿ ತಿಂದಿಲ್ಲ, ಸುಸ್ತಾಗ್ತಾ ಇದೆ ಗೊತ್ತಾ?
ಸುಸ್ತಾದ್ರೆ ನಾನೇನು ಮಾಡೋಕ್ಕಾದದು? ನಿನ್ನ ಸೊಸೆ ಹೇಳದ್ದಲ್ಲ, ಅವಳು ಆರ್ಡ್ರ್ ಮಾಡಿದ್ಮೇಲೆ ಮುಗೀತು, ಇನ್ನೇನು ಹೇಳಂಗಿಲ್ಲ.
ಇಲ್ಲಿನ ಬಿಕಾರಿಗಳನ್ನೆಲ್ಲ ಮನೇಲಿ ಸೇರಿಸ್ಕೊಂಡ್ರೆ ಇದೇ ಆಗೋದು, ಇನ್ನೇನು ಇನ್ನೂ ಇರುತ್ತೆ. ನಾವು ಹೋಗ್ಲಿ ಹೋಗ್ಲಿ ಅನ್ಕೊಂಡು ಬಾಯಿ ಮುಚ್ಕೊಂಡ್ರೆ ನನಗೆ ಎದುರುತ್ರ ಕೊಡ್ತಾಳೆ, ಎದುರುತ್ರ. ಬಿಡಲ್ಲ ಇವತ್ತು ನಾನು ಬಿಡಲ್ಲ, ಬರ್ಲಿ ಪ್ರೀತು, ಅವ್ನಿಗೆ ಹೇಳ್ತೀನಿ ನಾನು, ದೊಡ್ಡ ಗಲಾಟೆ ಇದ್ರೂ ಪರವಾಗಿಲ್ಲ, ಅವ್ನಿಗೆ ಅತ್ ಮಾವನ್ ಮಾತ್ರ ಮಾಡ್ಕೊಡ್ತಾಳೆ, ನನಗೊಂದು ಎಕ್ಸ್ಟ್ರಾ ಕೆಲಸ ಮಾಡ್ಕೊಡಲ್ವಂತೆ.
ಮೊದಲು ಪಾಪು ಕರ್ಕೊಂಡು ಹೋಗವ ನೀನು, ಹೋಗಿ ಕರ್ಕೊಂಡು ಹೋಗು.
ಬಾ ಮಗಳೇ ಮಗಳೇ.
ಅಲ್ಲ ಕಣೆ, ಹಾಂ ನೀನು ಅಜ್ಜಿಯಾಗಿರೋಳು, ಆ ಪಾಪು ನೋಡ್ಕೊಂಡು ಸೊಸೆ ನೋಡ್ಕೊಂಡು ನೀನು ಅವ್ರಿಗೆ ಸಪೋರ್ಟ್ ಮಾಡಬೇಕು. ಅದನ್ನ ಬಿಟ್ಟು ಅವ್ರ ಕೈಲಿ ಕೆಲಸ ಮಾಡಿಸ್ಕೊಳ್ಳೋದು ಇಷ್ಟಪಡ್ತೀಯಲ್ಲ ಸುಷ್ಮಾ, ನಾಚಿಕೆ ಆಗಲ್ವ ನಿನಗೆ?
ನನ್ಗೆ ಯಾಕೆ ನಾಚಿಕೆ ಆಗುತ್ತೆ? ಹಾ, ನನ್ಗೆ ಯಾಕೆ ನಾಚಿಕೆ ಆಗುತ್ತೆ ಅಂತ ನೀವು ಹೇಳೋದು. ನಿಮಗೂ ನಾಚಿಕೆ ಆಗ್ಬೇಕು, ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಅತ್ತೆ ಕೇಳ್ತಿದ್ದಾಳೆ ಮಾಡ್ಕೊಡಮ್ಮ ಅಂತ ಹೇಳಿ ಹೆಂಡತಿಗೆ ಸಪೋರ್ಟ್ ಮಾಡೋದು ನೋಡಿದ್ದೀನಿ. ನೀನು ಯಾವಳು ಯಾವಳು ಬೀದಿಲಿ ಬಿಕಾರಿಗೆ ಸಪೋರ್ಟ್ ಮಾಡ್ತೀಯಲ್ಲ ನೀನು?
ಪದೇ ಪದೇ ಹಂಗೆ ಅನ್ಬೇಡ, ನನ್ಗೆ ಕೋಪ ಬರುತ್ತೆ ಸುಷ್ಮಾ, ಪದೇ ಪದೇ ನೀನು ಹಂಗೆ ಹೇಳ್ತಾ ಇದ್ರೆ.
ಬರುತ್ತೆ ಬಿಡು, ಬರ್ದನೆ ಇರುತ್ತಾ? ಚೆನ್ನಾಗಿ ತಿಂದು 3 ದಿನ 4 ದಿನ ಸಾಂಬಾರು ತಿನ್ಕೊಂಡು ಬಿದ್ದಿದೆ ನೀನು, ಹಿಂಗೆ ಆಡ್ತಿರ್ಲಿಲ್ಲ. ಇವಾಗ ನೀನು ಡೈಲಿ ಎರಡು ಹೊತ್ತು ಬಿಸಿ ಬಿಸಿ ಮುದ್ದೆ ಬರ್ತಿದೆಯಲ್ಲ, ರಾಗಿ ಬೋಲ್ ತಿಂತೀಯಲ್ಲ ಚಂದಾಗೆ, ಹತ್ಕಂಗೆ ಆಡ್ತಾ ಇದೀಯ ನೀನು. ಹಾಡು ಹಾಡು ಅಂಬ, ಎಷ್ಟು ದಿನ ನಾನೇ ನೋಡ್ಬಿಡ್ತೀನಿ ಇಂಥವ್ರನ್ನೆಲ್ಲರೂ. ನಾನು ಅತ್ತೆ ಸೊಸೆ ಮಾವ ಎಲ್ಲ ಫ್ರೆಂಡ್ಲಿ ಆಗಿದ್ದವರು ಬೀದಿ ಪಾಲಾಗಿರೋದನ್ನ ನಾನು ಬೇಕಾದಷ್ಟು ನೋಡಿದ್ದೀನಿ. ನಾನು ಹಾಗೆಲ್ಲ ಹಾಗಾಗ ಬೇಡ ಅಂತ ನಾರ್ಮಲ್ ಆಗಿದ್ದೀನಿ. ನಿಂದು ಓವರ್ ಆಕ್ಟಿಂಗ್ ಜಾಸ್ತಿ ಆಗಿದೆ.
ಸುಷ್ಮಾ ಚೆನ್ನಾಗಿದ್ದಾರೆ ಅಂತ ಖುಷಿ ಪಡು, ಹೊಟ್ಟೆ ಕಿಚ್ಚು ಕೊಡಬೇಡ ನೀನು. ನನ್ನ ಸೊಸೆ ಬಿಸಿ ಬಿಸಿ ಉಪ್ಸಾರು ಮಾಡವಳೆ, ಅದು ತಿನ್ನೋಕ್ಕೂ ನೀನು ಹೇಗೆ ಮಾಡಬೇಕು ಉಪ್ಸಾಂಬರ. ಬಾ ಊಟ ಮಾಡ್ಕೊಳ್ಳೋದ.
ಬೇಡ ಹೋಗಪ್ಪ, ನೀನೇ ಊಟ ಮಾಡು ಹೋಗು, ನೀನೇ ಊಟ ಮಾಡಿ ನೀನೇ ಚೆನ್ನಾಗಿರು. ನನಗೆ ನೀನು ಹಸ್ಕೊಂಡಿರ್ತೀನ, ಆನ್ಲೈನ್ ಆರ್ಡರ್ ಮಾಡ್ಕೊಂಡು ಸಖತ್ತಾಗಿರೋ ಐಟಮ್ನೇ ತಿಂತೀನಿ. ಏನು ಹಸ್ಕೊಂಡಿರ್ತಾರೆ ಸುಷ್ಮಾ ಅಂತ ಏನು ಕನ್ಸ್ಕೊಂಡ್ಬಿಡ ನೀನು.
ನಿನ್ಗೆ ಯಾರು ಹೇಳಕ್ಕಾದ? ನನ್ನ ಮಗಳು ಚೆನ್ನಾಗಿದ್ದಾಳೆ ಅಲ್ವಾ?
ಹೌದು ರೀ, ಚೆನ್ನಾಗಿದ್ದಾಳೆ. ನನ್ನ ಮಗಳಿಗೆ ಏನು ಕಮ್ಮಿ ಇದೆ, ಚೆನ್ನಾಗಿದ್ದಾಳೆ.
ಫೋನ್ ಮಾಡಿದ್ಲು, ಅಷ್ಟು ಚೆನ್ನಾಗಿ ಮಾತೇ ಇರಲಿಲ್ಲ ಕಣೆ ಅವಳು, ಡಲ್ಲಾಗಿದ್ಲು. ಅದಕ್ಕೆ ನಾನು ಹೆಂಗೋ ಮಾಮ್ ಬಂದಿದ್ದಾರಲ್ಲ ಅಂದ್ಬಿಟ್ಟು ನಾನೇ ಏನು ಮಾತಾಡಕ್ಕೆ ಹೋಗಿ.
ಇಲ್ಲ ಕಣೆ ಬಿಡಿ, ಚೆನ್ನಾಗಿದ್ದಾಳೆ. ಬಾರೆ ಮನೆಗೆ ಹೋಗೋಣ, ಇರು ಸ್ವಲ್ಪ ದಿನ ಇದ್ದು ಹೋಗಿವೆ ಅಂದ್ರೆ ನಿಮ್ಮ ಮಗಳು ಇನ್ನೂ ದುರಂಕರ, ಕರೆದ್ರೆ ಬರಲ್ಲ ಅವಳು.
ಏ ಅಲ್ಲೇ ಚೆನ್ನಾಗಿರಲಿ, ಅತ್ತೆ ಮಾವ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅವಳಿಗೇನು ಕಮ್ಮಿ ಆಗಿದೆ? ನೀನು ನಿನ್ ಥರ ಆಡ್ತಾರಾ? ನಿನ್ ಥರ ಆಡ್ತಾರ ಹೇಳು? ಸಖತ್ತಾಗಿ ನೋಡ್ಕೋತಾರೆ ಬಿಡು, ಅಲ್ಲೇ ಇರಲಿ.
ಅನ್ನೋದ್ರು ಬೈಕೊಂಡಾದ್ರು ಮನೆ ಇಸ್ಕೊಂಡಿದ್ದೀನಿ. ಹಳದವರು ನನ್ನ ಮಗಳು ಕೈಲಿ ಆ ಬೇವರ್ಸಿ ಕೈಲಿ ಚೆಂದಾಗಿ ದುಡ್ಸ್ಕೊಂಡು ದುಡ್ಡು ಮಾಡ್ಕೊಂಡ್ರು. ಇವತ್ತು ನನ್ನ ಮಗಳನ್ನ ಬೀದಿ ಪಾಲು ಮಾಡಿದ್ದಾರೆ, ಬೀದಿ ಪಾಲು. ಏನು ಮಾಡೋದು? ಇವ್ನು ಹೇಳ್ಬಿಟ್ರೆ ಇರೋ ಅಮೌಂಟ್ನೆಲ್ಲ ತಗೊಂಡು ತುಂಬಿಡ್ತಾನೆ. ಅದೇ ಅವ್ನಿಗೆ ಸಪೋರ್ಟ್ ಮಾಡ್ಕೊಡ್ಬೇಕು. ನನ್ನ ಮಗಳು ನನ್ನ ಮನೇಲಿರಲಿ, ನನ್ನ ಸಂತೋಷ ಅಷ್ಟೇ. ನನ್ನ ಮಗಳಿರಲಿ, ನನ್ನ ಮಗಳು ಹೇಳ್ದಂಗೆ ಕೇಳ್ಕೊಂಡು ಅವ್ನು ಬಿದ್ದಿರಬೇಕು ಅಷ್ಟೇ. ಇಲ್ಲಾಂದ್ರೆ ಅಮೌಂಟ್ ನಾನೇ ಕೊಟ್ಟು ಬರೋನು, ನಾನೇ ಕೊಡಲಿ. ಬೇಕಂದ್ರೆ ನನ್ನ ಮನೆಗೆ ಬರಲಿ, ಅವ್ನು ದುಡ್ಡು ಬೇಕು ಅಂದರೆ. ಇಲ್ಲಾಂದ್ರೆ ಅವ್ನು ಅಲ್ಲೇ ಇರಲಿ ಅಷ್ಟೇ. ನನ್ನ ಮಗಳು ಬಂದರೆ ಸಾಕು ನನಗೆ. ಅಪ್ಪ, ನನ್ನ ಮಗಳು ಪಡೋ ಕಷ್ಟನ ನೋಯುತ್ತೆ ನೋಯುತ್ತೆ ನನಗೆ ಮನಸ್ಸು. ಹಳ್ಳಿಯೆಲ್ಲ ಚುರ್ರನ್ಬಿಡ್ತು. ಯಾವ ಥರ ಪರಿಸ್ಥಿತಿ ಇದ್ದಾಳೆ ಹೇಳೋಕ್ಕಾಗ್ತಿಲ್ಲ. ಇವ್ನಿಗೆ ಹೇಳ್ಕೊಳಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಹೇಳ್ಬಿಟ್ರೆ ಓಡ್ಬಿಡ್ತಾನೆ ಇವಾಗಲೇ ಅಮೌಂಟ್ ತಗೊಂಡು. ಅದಕ್ಕೇ ನಾನು ಏನು ಕಾಸು ಕೊಟ್ಟಿಲ್ಲ. ದುಡ್ಡು ಕೊಟ್ಬಿಟ್ರೆ ಅಲ್ಲೇ ಸೆಟ್ಲಾಗ್ಬಿಡ್ತಾಳೆ. ಆ ಕಷ್ಟ ನೋಡಿ 2 ದಿನ ಅನುಭವಿಸಿದ್ಮೇಲೆ ಅವಳೇ ಅಮ್ಮನ ಮಾತು ಕೇಳ್ಕೊಂಡು ಅವಳೇ ಅಮ್ಮಂದಾಗಿ ಬಂದೇ ಬರ್ತಾಳೆ. ನನಗೆ ಗೊತ್ತು, ನನಗೆ ಬಂದೇ ಬರ್ತಾಳೆ. ಮಗಳ ಬುದ್ಧಿ ನನಗೆ ಗೊತ್ತಿಲ್ವಾ?
ನೀನೇ ಒಬ್ಳೆ ಗುಣಗುಣ ಅಂತಿದ್ದೀ,
ಏನಿಲ್ಲ ಬಿಡಿ,
ನೀನು ಮಾತಾಡು ಒಬ್ಬೊಬ್ಳೆ, ನಾನು ಊಟ ಮಾಡ್ಕೊಬ.
ಮುಂದುವರಿಯುವುದು. ನೋಡಿ ಫ್ರೆಂಡ್ಸ್, ನೀವೆಲ್ಲ ಬೈತಾ ಇರ್ತೀರಾ, ಇವಳಂತಿ ಅಮ್ಮ ಇವಳಂತಿ ಅಮ್ಮ ಇದ್ದೇನು ಸತ್ರೆ ಏನು ಅಂತೆಲ್ಲ ಕೆಟ್ಟ ಕೆಟ್ಟಾಗಿ ಬೈತಾ ಇರ್ತೀರಾ ಅಲ್ವಾ ನೀವು? ಹೌದು, ನೀವು ಬೈತಾ ಇರ್ತೀರಾ ನಿಜ. ಆದರೆ ಎಲ್ಲ ಅಮೌಂಟ್ ಅಲ್ಲೇ ಕೊಟ್ಟು ಬಂದ್ಬಿಟ್ರೆ ಅವನು ಖರ್ಚು ಮಾಡಿಕೊಂಡು ನನ್ನ ಮಗಳು ಖರ್ಚು ಮಾಡಿ ಇಸ್ಕೊಬಿಡ್ತಾನೆ. ನನ್ನ ದುಡ್ಡು ಕೊಟ್ಬಿಟ್ಟು ಅದೇ ಕಲ್ಲಿಸ್ಬೇಕು, ನನ್ನ ಮನೇಲೇ ಇರಲಿ ಬಿಡು. ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಅಮೌಂಟ್ ಕೊಟ್ಟಿಲ್ಲ, ರಮೇಶ್ಗೂ ಹೇಳಿಲ್ಲ ನಾನು. ಓ ಹೇಳಿಲ್ವಲ್ಲ ಇವಳು ಎಂತವಳು ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ನನ್ನ ಮಗಳನ್ನ ನನ್ನ ಮನೇಲಿ ಇಸ್ಕೊಬಿಡ್ತೀನಿ. ಅಷ್ಟು ದಿನದಿಂದ ನನ್ನ ಮಗಳ ಕೈಲಿ ದುಡ್ಸ್ಕೊಂಡು, ನನ್ನ ಎಳಿನ ಕೈಲಿ ದುಡ್ಸ್ಕೊಂಡು ಮನೆಯಿಂದ ಆಚೆ ಹಾಕಿದ್ದಾಳೆ ಆ ಅಮ್ಮ. ಆ ಅಮ್ಮ ಮುದುಕಿ ಇಬ್ಬರು ಸೇರ್ಕೊಂಡು. ಮಾಡ್ತೀನಿ, ಹೋಗ್ತೀನಿ, ಒಂದು ಟೈಮ್ ನೋಡಿ ಹೋಗ್ತೀನಿ. ಅವ್ರನ್ನ ಊರವರೆಲ್ಲ ನೋಡಬೇಕು, ಆ ಥರ ಮಾನ ಮರ್ಯಾದೆ ತೆಗಿತೀನಿ, ಬಿಟ್ಟು ಕಿತ್ಕೊಡಲ್ಲ. ನನ್ನ ಅಳಿಯನ್ಗೆ ನನ್ನ ಮಗಳಿಗೆ ಕಷ್ಟ ಬರೋಕೆ ಅವರೇ ಕಾರಣ. ಕೂತ್ಕೊಂಡು ಕೂತ್ಕೊಂಡು ತಿಂದು ತಿಂದು ನಾನಿಲ್ಲಿ ಒಂದು ನಿಮಿಷ ಕೂತ್ಕೊಂಡು ಕಷ್ಟ ಸುಖ ಅಂತ ದುಡಿತಾ ಇದ್ದೀನಿ. ಅವ್ರು ನೋಡಿ ಕೂತ್ಕೊಂಡು ತಿಂದು ತಿಂದು ನನ್ನ ಮಗಳ ಮೇಲೆ ನನ್ನ ಅಳಿಯನ ಮೇಲೆ ಸಾಲ ಒರೆಸಿ ಮನೆಯಿಂದ ಆಚೆ ಹಾಕಿದ್ದಾರೆ. ಗೊತ್ತಾ ನಿಮಗೆ ಈ ಅನ್ಯಾಯ? ಹಾಂ, ಇದಕ್ಕೇನು ಹೇಳ್ತೀರಾ ನೀವು? ಇದೆಲ್ಲ ಗೊತ್ತಾಗೋದಿಲ್ಲ, ಕಣ್ಣೀರು ಹಾಕೊಂಡು ನೈಸಾಗಿ ಮಾತಾಡ್ಬಿಡ್ತಾರೆ ಅಲ್ವಾ? ನೀವೆಲ್ಲ ಮರಳಾಗ್ಬಿಡ್ತೀರಾ, ನಾನು ಜೋರಾಗಿ ಮಾತಾಡ್ಬಿಡ್ತೀನಿ, ನನ್ನ ಕಂಡ್ರೆ ಆಗಲ್ಲ ನಿಮಗೆ ಅಲ್ವಾ? ನೋಡಿ ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಹಂಗೆ ಹಳ್ಳಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.